ಬಡಾವಣೆ ಬಹುತೇಕ ಒಂದು ಐವತ್ತು ಅರವತ್ತು ವರ್ಷದ ಇರುವಂಥ ಈ ಬಡಾವಣೆ ಇಲ್ಲಿ ವಾಸ ಮಾಡುವಂಥ ನಮ್ಮ ಪೌರ ನಮ್ಮ ನಗರಸಭೆಯಲ್ಲಿ ನಿರಂತರವಾಗಿ ಸೇವೆಯನ್ನು ಮಾಡ್ತಿರುವಂಥ ಪೌರ ಕಾರ್ಮಿಕ ಈ ಒಂದು ಸ್ಥಳ ಈ ಒಂದು ಸ್ಥಳವನ್ನು ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಶಾಸಕನಾದ ಮೇಲೆ ಮತ್ತೆ ಆಯ್ಕೆ ಆದ ಮೇಲೆ ಇವತ್ತು ನಾನು ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲನಿಯನ್ನು ನಾನು ತೆಗೆದುಕೊಳ್ತೀನಿ ಅಂತ ಹೇಳಿ ನಾನು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ನಾನು ಒಂದು ಮಾತನ್ನು ಕೊಟ್ಟಿದ್ದೆ ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ನಮ್ಮ ನಗರೋತ್ಮಲ ನಾಲ್ಕನೇ ಹಂತದಲ್ಲಿ ಮತ್ತು ವಿವಿಧ ಎಸ್ ಸಿ ಪಿ ಟಿ ಎಸ್ ಪಿ ಅಡಿಯಲ್ಲಿ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನು ನಾನು ಈಗಾಗಲೇ ಕೈಗೊಂಡಿದ್ದೆ ಇವತ್ತು ಸಾಂಕೇತಿಕವಾಗಿ ಮೊಟ್ಟ ಮೊದಲಿದ್ದು ಇಲ್ಲಿ ಸಿ ಸಿ ರಸ್ತೆ ಇದೆ ಆ ಸಿ ಸಿ ರಸ್ತೆಯನ್ನು ಇವತ್ತು ಏನು ನಗರತ್ತನ ನಾಕನೇ ಹಂತದಲ್ಲಿ ಈ ಸಿ ರಸ್ತೆಗಳನ್ನು ಕೈಗೊಂಡಿದ್ವಿ ಆ ಸಿ ಸಿ ರಸ್ತೆಯನ್ನು ಸಂಪೂರ್ಣವಾಗಿ ಮುಗಿಯುವಂಥ ಕೆಲಸ ಆಗಿದೆ ಮತ್ತು ಇರುವಂಥ ಪೌರ ಕಾರ್ಮಿಕರಿಗೆ ಇವತ್ತು ಮನೆ ಕೂಡ ನಿರ್ಮಾಣ ಮಾಡಬೇಕು ಯಾಕಂದರೆ ಸುಮಾರು ಐವತ್ತು ವರ್ಷದ ನಂತರ ಅವ್ರು ಇಲ್ಲೇ ವಾಸ ಮಾಡಿದ್ದಾರೆ ಅವರ ಜೀವನವನ್ನು ಇಲ್ಲೇ ರೂಪಿಸ್ಕೊಂಡ್ಬಿಟ್ಟಿದ್ದಾರೆ ಇವತ್ತು ಆ ನಿಟ್ಟಿನಲ್ಲಿ ಆ ಇರುವಂಥ ಪೌರ ಕಾರ್ಮಿಕರು ಯಾರಲ್ಲಿ ವಾಸ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಹಕ್ಕು ಪತ್ರವನ್ನು ಕೊಟ್ಟು ಮನೆಯನ್ನು ಕಟ್ಟಿಕೊಡ್ಬೇಕು ಅನ್ನೋದು ಒಂದು ಯೋಜನೆಯನ್ನು ಕೂಡ ನಮ್ಮ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಇಟ್ಟಿದ್ದೇನೆ ಮತ್ತು ಅದರ ಜೊತೆಗೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿಯ ಒಂದು ಅಡಿಯಲ್ಲಿ ಒಂದು ನೂತನವಾಗಿ ಒಂದು ಏನು ಪತ್ತಿನ ಸಹಕಾರಿ ಸಂಘ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪತ್ತಿನ ಸಹಕಾರಿ ಸಂಘವನ್ನು ಕೂಡ ಇಲ್ಲಿ ಪ್ರಾರಂಭಿಸಿದ್ದಾರೆ ನಮ್ಮ ಅವರ ಅಧ್ಯಕ್ಷರಾದಂಥ ಹಿರಿಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಕಣ್ಣಪ್ಪನ ಅಂಬಾಳ್ ಅವರ ನೇತೃತ್ವದಲ್ಲಿ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಎಮ್ಮೂರ್ ಅವರ ನೇತೃತ್ವದಲ್ಲಿ ಇವತ್ತು ಆ ಒಂದು ಕಟ್ಟಡಕ್ಕೆ ಪತ್ತಿನ ಸಹಕಾರಿ ಸಂಘದ ಕಟ್ಟಡ ಭೂಮಿ ಪೂಜೆಯನ್ನು ಕೂಡ ಇವತ್ತು ನೆರವೇರಿಸಿದ್ದಾರೆ ಒಟ್ಟಾರೆ ನಾವು ಏನು ಮಾತನ್ನು ಕೊಟ್ಟಿದ್ದೀವಿ ಆ ಮಾತನ್ನು ಉಳಿಸ್ಕೊಳ್ಳುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಭಾಳ ಸಂತೋಷದಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅದ್ರ ಜೊತೆಗೆ ಹಲವಾರು ವರ್ಷಗಳಿಂದ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವೃತ್ತ ಇತ್ತು ಅದು ಕೇವಲ ವೃತ್ತ ಹೆಸರಿಗಾಗಿ ಮಾಡಿ ಕೈ ಬಹುತೇಕ ಆ ವೃತ್ತವನ್ನು ಕೂಡ ನಾವು ಈಗಾಗಲೇ ಸುಮಾರು ಐವತ್ತಕ್ಕೂ ಹೆಚ್ಚು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಲ್ಲಾಂದರೆ ಆ ಒಂದು ಪಾರ್ಲಿಮೆಂಟ್ ಮಾದರಿಯಲ್ಲಿ ಆ ಒಂದು ವೃತ್ತವನ್ನು ಮಾಡಿ ಸುಮಾರು ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಪುತ್ಳಿಯಲ್ಲ ಈಗಾಗಲೇ ನಾವು ಬಾಂಬೆದಲ್ಲಿ ನಮ್ಮ ಶರಣಪ್ಪನವರು ಸುರೇಶ್ ಹೆಂಗ್ಲಿಯವರು ನಮ್ಮ ಅಂಬೂ ಚೆಲ್ವಾದಿಯವರು ಎಲ್ಲರೂ ಸೇರಿಕೊಂಡು ಒಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಮೂರ್ತಿಯನ್ನು ಕೂಡ ಒಂದು ಅಲ್ಲಿ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ವಿ ಆ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತವನ್ನು ಏನು ಕಂಚಿನ ಕುದುಳಿಯನ್ನು ಉದ್ಘಾಟನೆ ಮಾಡೋದಕ್ಕೆ ನಾನು ನಮ್ಮ ಜನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಂಥ ಡಿ ಕೆ ಶಿವಕುಮಾರ್ ಅವರಿಗೆ ಅದೇ ರೀತಿ ಪ್ರಯತ್ನವನ್ನು ಮಾಡ್ತೀನಿ ಖಂಡಿತವಾಗಿ ನಮ್ಮ ಎ ಐ ಸಿ ಸಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಮತ್ತು ಪ್ರಿಯಾಂಕಾ ಖರ್ಗೆ ಅವರಿರ್ಬೋದು ಡಾಕ್ಟರ್ ಪರಮೇಶ್ವರ್ ಸಾಹೇಬ ಇರ್ಬೋದು ಮತ್ತು ಎಚ್ ಸಿ ಮಹದೇವಪ್ಪನವರು ಇರ್ಬೋದು ಅನೇಕ ಜನ ಏನು ನಮ್ಮ ಮುನಿಯಪ್ಪನವ್ರಿಗೆ ಕೆ ಎಚ್ ಮುನಿಯಪ್ಪನವ್ರು ಇರ್ಬೋದು ಎಲ್ಲರಿಗೂ ಕರೆದು ಆ ಒಂದು ಹುಟ್ಟವನ್ನು ಉದ್ಘಾಟನೆ ಮಾಡಿಸಬೇಕು ಅಂತೇಳಿ ಈಗಾಗಲೇ ಒಂದು ಅಂದಾಜ ಒಂದು ವಿಚಾರಗಳನ್ನು ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ ಬಹುತೇಕ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಆ ರೂಪ ಮುಗಿಯುವಂಥದ್ದು ಅದು ಮುಗಿದ ತಕ್ಷಣ ಒಂದು ದೊಡ್ಡ ಸಭೆಯನ್ನು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಂಚಿನ ಪೂಜೆಯನ್ನು ಮಾನ್ಯ ಮುಖ್ಯಮಂತ್ರಿ ಕೈಲೇ ಇವತ್ತು ಉದ್ಘಾಟನೆ ಮಾಡಿಸ್ಬೇಕು ಒಂದು ನಿರ್ಧಾರ ಉತ್ತರ ಬೈಗೊಂಡಿದ್ದ ನಮ್ಮ ಮಾತನ್ನು ಹೇಳಿ ಇವತ್ತೇನು ನಾನು ಮಾತು ಕೊಟ್ಟಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲನಿಯನ್ನು ನಾನು ಹತ್ತುಕ್ಕೆ ಕೊಡ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೆ ಅದೇ ರೀತಿ ಇವತ್ತು ಅವರಿಗೆ ಕೆಲಸ ಅಡಿತಾ ಇದೆ ಬರೋ ದಿನಗಳಲ್ಲಿ ಬೋರ ಕಾರ್ಮಿಕರಿಗೆ ಮನೆ ಮಾಡುವಂಥದ್ದಿರ್ಬೋದು ಇದು ಅನೇಕ ಮೂಲಭೂತ ಸೌಕರ್ಯಗಳನ್ನು ಇದಾವೆ ಇಲ್ಲಿ ಇಸ್ಲಾಂ ಇದೆ ಆಜುಬಾಜು ಇವತ್ತು ತೊಡಗವಾಡೆಯನ್ನು ಕಟ್ಟಬೇಕಾಗಿದೆ ನಮ್ಮ ಹಳ್ಳಕ್ಕೆ ಯಾಕಂದರೆ ಅಲ್ಲಿರುವಂಥ ಸ್ಲಮ್ಗಳಿಗೆ ತೊಂದರೆ ಆಗ್ತಾಯಿದೆ ಆ ತೊಡಗಾಡಿ ಕಡುವ ಮತ್ತು ಹೊಸದಾಗಿ ಒಂದು ಬ್ರಿಡ್ಜನ್ನು ಕೂಡ ಏನು ನಮ್ಮ ಎ ಪಿ ಎಂ ಸಿ ಅಂತ ನಮ್ಮ ಈ ಕಡೆ ಜೋಸಿ ಅವರಿಗೆ ಬರುವಂಥ ಸಂಚಾರಕರಿಗೆ ಅನುಗುಣ ಆಗಲಿ ಅಂತ ಹೇಳಿ ಅಲ್ಲಿ ಒಂದು ಐದು ಕೋಟಿ ರೂಪಾಯಿ ಈಗಾಗಲೇ ಒಂದು ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಫ್ರಿಡ್ಜನ್ನು ನಾವು ಪ್ರಾರಂಭ ಮಾಡಿದ್ದೀವಿ ಏನು ಅಲಾಪುರ ಪೇಟೆ ಅಂತ ಇಲಿಕಲ್ ನಗರ ನೇರವಾಗಿ ಸಿಟಿ ಎಂಟ್ರಿ ಆಗುವಂಥದ್ದು ಅದು ಕೂಡ ಕಾಮಗಾರಿ ನಡೀತಾ ಇದೆ ಇನ್ನೊಂದು ಐದು ಕೋಟಿ ರೂಪಾಯಿ ಈ ಬ್ರೀಜು ಕೂಡ ಕೆಲವೇ ದಿನಗಳಲ್ಲಿ ಅದನ್ನು ಭೂಮಿ ಪೂಜೆಯನ್ನು ಮಾಡಿ ಪ್ರಾರಂಭಿಸ್ತೀನಿ ಅನ್ನೋ ಮಾತನ್ನು ಸರ್ ನಾವು ಇಷ್ಟಪಡ್ತೀನಿ ಧನ್ಯವಾದಗಳು હે મિત્રે યાર પાર્લા પાર્મી રોબ્રાબી શું દોરના મા